Hi, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು dandeli ಯಿಂದ vlogs ನ್ನು ಮಾಡ್ತಿರೋದು. ನನ್ನ ಹಿಂದಿನ ವೀಡಿಯೋಸ್ ಎಲ್ಲ ನೀವು ಚೆಕ್ ಮಾಡಿದ್ರೆ dandeli ಯ vlogs ಎಲ್ಲ ನಿಮಗೆ ನೋಡೋಕ್ಕೆ ಸಿಗತ್ತೆ. ಇದು ಸೋಮವಾರ ಸಂಜೆ ಮಕ್ಕಳು ಅಜ್ಜನ ಹತ್ರ ನಮಗೊಂದು ರೈಡ್ಗೆ ಕರ್ಕೊಂಡು ಹೋಗು ಅಂಥೇಳಿ ರೋಡ್ಗೆ ಬಂದು ಇಲ್ಲಿ ಮಾರ್ಚ್ ಫಸ್ಟ್ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಮನೆ ಸುತ್ತ ಒಂದಷ್ಟು ಗಿಡಗಳನ್ನೆಲ್ಲ ನೆಟ್ಟಿದ್ದು ಇವಾಗ ಚೆನ್ನಾಗಿ ದೊಡ್ಡದಾಗಿ ಹೂ ಬಿಡ್ತಾ ಇದೆ. ಹೂ ಬಿಡುವಾಗ ನೋಡೋದೇ ಒಂಥರ ಖುಷಿ ಅಲ್ವಾ? ಪ್ರತಿದಿನವೂ ಅಜ್ಜನ ಬಿಡೋದೇ ಇಲ್ಲ. ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಇಬ್ಬರು ಈ ರೀತಿಯಾಗಿ ಬೈಕನ್ನು ಏರಿ ಕೂತ್ಕೊಂಡ್ಬಿಡ್ತಾರೆ, ಕರ್ಕೊಂಡು ಹೋಗಲೇಬೇಕು. ಸೊ ಇವತ್ತು ಇವರು ತಮ್ಮ ಸಂಜೆಯ ರೈಡ್ಗೆ ಹೊರಟರು. ನಾವು ಕೂಡ ಅವ್ರು ಬರೋ ಅಷ್ಟರಲ್ಲಿ ಮನೆಯನ್ನೆಲ್ಲ ಒಮ್ಮೆ ನೀಟಾಗಿ ಜೋಡಿಸ್ಬಿಟ್ಟು ಒಂದು ಸಲ ಕಸ ಎಲ್ಲ ಹೊಡೆದು ನಾವು ಕೂಡ ತಲೆ ಎಲ್ಲ ಬಾಚ್ಕೊಂಡು ಫ್ರೆಶ್ ಅಪ್ ಆಗಿಬಿಡ್ತೀವಿ. ಇದು ಒಂದು ಡೈಲಿ ರೂಟೀನ್. ಸೊ ಮನೇಲಿ ಇದ್ದು ನಮಗೂ ಕೂಡ ಬೋರ್ ಆಗಿತ್ತು, ಹಾಗೆ ಸೆಕೆ ಆಗ್ತಾಯಿತ್ತು. ಹಾಗೆ ಮತ್ತೊಂದು ವಾಕ್ ಹೋಗೋಣ ಅಂತ ಹೊರಟ್ವಿ. ಮನೆ ಹತ್ರ ಇಲ್ಲೊಂದು ಹೊಸ ಲೇಔಟ್ ಬರ್ತಾ ಇದೆ. ಅಲ್ಲಿ ಸಾಕಷ್ಟು ಮನೆಗಳನ್ನು ಕಟ್ಟಿ ಇಟ್ಟಿದ್ದಾರೆ. ಇದು ಆಶ್ರಯ ಯೋಜನೆ ಮನೆಗಳು ಅಂತ ನಾನು ಕೇಳಲ್ಪಟ್ಟೆ. ಬಟ್ ಎಲ್ಲವೂ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲೇ ಇದೆ. ಇವಾಗ ಒಂದಷ್ಟು ರೆಡಿಯಾಗಿ ಕೊಡೋದಕ್ಕೆ ರೆಡಿಯಾಗಿದೆಯಂತೆ. ಅದು ಒಂದಷ್ಟು ಜನರಿಗೆ ಅಲಾಟ್ ಮಾಡ್ಬೋದು ಸದ್ಯದಲ್ಲಿ ಅಂತ ಅಮ್ಮ ಹೇಳ್ತಾಯಿದ್ರು. ತುಂಬ ಚಿಕ್ಕ ಚಿಕ್ಕ ಪುಟ್ ಪುಟಾಣಿ ಮನೆಗಳು, ಆದರೆ ಒಂದು ಹೊಸ ಲೇಔಟ್ ಥರ ಆಗಿರೋದು ನಮಗೆಲ್ಲ ಓಡಾಡೋಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ನೋಡಿ ಒಂದು ಮಾವಿನ ಮರ ಇತ್ತು, ಸಾಕಷ್ಟು ಮಾವಿನಕಾಯಿಗಳು ಇತ್ತು. ಈ ಮಾವಿನ ಮರಕ್ಕೆ ವಾರಸುದಾರರೇ ಇಲ್ಲ. ಸೊ ಯಾರು ಬೇಕಾದರೂ ಅದನ್ನು ಬಂದು ಕೊಯ್ಕೊಳ್ಬಹುದು. ಏನು ಅಂದರೆ ಮರ ತುಂಬ ಎತ್ತರದಾಗಿರೋದ್ರಿಂದ ಯಾರು ಬಂದು ಹತ್ತಿ ಕೊಯ್ಕೊಳ್ತಾರೋ ಅವರಿಗೆ ಮಾವಿನಕಾಯಿ ಸಿಗತ್ತೆ. ಹಾಗೆ ಸುತ್ತಲೂ ಇರೋರಿಗೂ ಅವರೇನಾದ್ರು ಕೃಪೆ ತೋರಿದ್ರೆ ಅವರಿಗೂ ಒಂದು ನಾಲ್ಕು ಮಾವಿನಕಾಯಿಗಳು ಸಿಗತ್ತೆ. ಹಾಗೆ ನಾಳೆ ದಿವಸ ಹುಣ್ಣಿಮೆ ಆಗಿರೋದ್ರಿಂದ ಇಲ್ಲಿ ಚಂದ್ರನು ಕೂಡ ನೋಡಬಹುದು. ಮತ್ತು ನಿನ್ನೆ ದಿನ ಒಂದು ಸ್ವಲ್ಪ ಮಳೆ ಬಂದಿತ್ತು. ಮಕ್ಕಳು ಕೂಡ ಇಲ್ಲಿ ಪೋಸ್ ಕೊಡ್ತಾ ಇದ್ದಾರೆ, ಫೋಟೋಸ್ ತೆಗೀರಿ ಅಂತ ಹೇಳಿ. ಎಲ್ಲಿ ಹೋಗೋದಾದ್ರೂ ಈ ಒಂದು ಪಾಕೆಟ್ ಬ್ಯಾಗನ್ನು ಇತ್ತೀಚೆಗೆ ಹಾಕ್ಕೊಂಡು ಬಿಡ್ತಾರೆ. ಬೇಡ ಅಂದರೂ ಕೇಳೋದೇ ಇಲ್ಲ. ಸುಮ್ಮನೆ ಒಂದು ವಾಕ್ ಹೋಗೋಣ ಅಂದ್ರೂ ಕೂಡ ಈ ಒಂದು ಪಾಕೆಟ್ ಬ್ಯಾಗ್ ಹಾಕ್ಕೊಂಡೇ ಬಂದುಬಿಡ್ತಾರೆ. ಅವ್ರಿಗೇನೋ ಒಂಥರ ಎಲ್ಲೋ ಹೊರಟಿದ್ದೀವಿ ಅನ್ನೋ ಫೀಲ್ ಸಿಗತ್ತೆ ಅನಿಸುತ್ತೆ. ಹಾಗೆ ನಿನ್ನೆ ಮಳೆ ಬಂದು ನೋಡಿ ಇಲ್ಲೆಲ್ಲ ನೀರು ತುಂಬಿಕೊಂಡು ಒಳ್ಳೆ ಕೆರೆ ಅಂತ ಹೇಳ್ತಾ ಇದ್ಲು ಮಗಳಂತೂ. ಸೊ ಇವರನ್ನು ಸೈಡಲ್ಲಿ ಬನ್ನಿ, ನೀರಿಗೆ ಬಿದ್ದರೆ ಕಷ್ಟ ಅಂತ ಹೇಳೋ ತನಕ ನಮಗೂ ಸಾಕು ಸಾಕಾಗೋಯ್ತು. ಒಂಥರ ಮಂಗನ ಸಹವಾಸ ಅಂತ ಹೇಳ್ತಾರಲ್ಲ, ಆ ಥರ ಈ ಮಕ್ಕಳನ್ನು ಕಾಯೋದೇ ಒಂದು ಕಷ್ಟ. ಇಂಥ ಪ್ಲೇಸಲ್ಲೇ ಅವರು ಹೆವಿ ಆ್ಯಕ್ಟಿವ್ ಆಗಿಬಿಡ್ತಾರೆ, ಎನರ್ಜೆಟಿಕ್ ಆಗಿಬಿಡ್ತಾರೆ ಅಂತ ಹೇಳ್ಬೋದು.
ಸೊ ಸ್ವಲ್ಪ ಹೊತ್ತು ವಾಕಿಂಗ್ ಎಲ್ಲ ಮಾಡಿಕೊಂಡು ಮನೆ ಕಡೆ ಬಂದ್ವಿ. ಆಮೇಲೆ ರಾತ್ರಿ ಊಟ ಮಾಡಿ ಮಲಗಿದಷ್ಟೇ. ಇದು ನಾನು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದು ಕೂಡಲೇ ಇಲ್ಲಿ ಮಕ್ಕಳಿಗೆ ಎಳ್ನೀರನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ತುಂಬ ಹೀಟ್ ಇರೋದ್ರಿಂದ ಮಕ್ಕಳ ಬಾಡಿ ಕೂಡ ಸಖತ್ ಹೀಟ್ ಆಗುತ್ತೆ, ತುಂಬಾ ಆ್ಯಕ್ಟಿವ್ ಇರ್ತಾರೆ ಇಡೀ ದಿನ. ಮಧ್ಯಾಹ್ನ ಕೂಡ ರೆಸ್ಟ್ ಮಾಡೋದಿಲ್ಲ. ಹಾಗಾಗಿ ಅವರು ಬೆಳಗ್ಗೆ ಒಂದು ಸ್ವಲ್ಪ ಎಳ್ನೀರು ಕುಡಿದ್ಬಿಟ್ರೆ ನಮಗೊಂಥರ ಸಮಾಧಾನ. ಇದಾದಮೇಲೆ ಅಮ್ಮ ಒಂದಷ್ಟು ಮಲ್ಲಿಗೆ ಹೂವನ್ನು ಕೊಯ್ದಿಟ್ಟಿದ್ರು. ಆ್ಯಸ್ ಯೂಶ್ವಲ್ ನನಗೆ ಮಾಲೆ ಮಾಡಿಕೊಡು ಅಂತ ಕೊಟ್ಟಿದ್ದರು. ನಾನಿಲ್ಲಿ ಆರಾಮಾಗಿ ಮಲ್ಲಿಗೆ ಮಾಲೆಯನ್ನು ಕಟ್ಟೋದು ನನಗೂ ತುಂಬಾ ಇಷ್ಟ. ಆದಷ್ಟು ಹೊತ್ತು ಆರಾಮಾಗಿ ಒಂಥರ ಧ್ಯಾನದ ರೀತಿ ಒಂದೊಂದೇ ಹೂವನ್ನು ನೋಡ್ತಾ ಅದರ ಚಂದವನ್ನು ಆಘ್ರಾಣಿಸ್ತಾ ನನಗೆ ಮಾಲೆ ಕಟ್ಟೋದು ನಂಗೆ ತುಂಬಾ ಖುಷಿ ಕೊಡುತ್ತೆ. ಅಷ್ಟೊತ್ತು ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಬಟ್ ನಮ್ಮ ಮನೇಲಿ ಎರಡು ಮಕ್ಕಳಿದ್ದಾರಲ್ಲ, ಡಿಸ್ಟರ್ಬ್ ಮಾಡದೆ ಹಾಗೆ ನಾನು ಏಕಾಗ್ರತೆಯಲ್ಲಿ ಮಾಡೋಕ್ಕೆಲ್ಲ ಸಾಧ್ಯತೆಯೇ ಇಲ್ಲ. ಇಲ್ಲಿ ಮಗಳು ತಕ್ಷಣ ಬಂದಳು, ಅಮ್ಮ ನನಗೂ ಕೂಡ ಮಾಲೆ ಕಟ್ಟೋದನ್ನು ಹೇಳ್ಕೊಡು ಅಂತ ಹೇಳ್ತಿದ್ದಾಳೆ. ಸೊ ನಾನು ಕೂಡ ಅವಳಿಗೆ ಇನ್ನೇನು ಬೇಡ, ನೆಕ್ಸ್ಟು ನೀನು ಸ್ವಲ್ಪ ದೊಡ್ಡೋಳಾದ್ಮೇಲೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ ಅಮ್ಮ ಬಿಟ್ಟಿಲ್ಲ. ಇಲ್ಲ, ಅವರಿಗೂ ಕೂಡ ಹೇಳ್ಕೊಡು, ಅವರು ಚಿಕ್ಕವರಿಂದನೇ ಕಲಿತ್ರೆ ಚೆನ್ನಾಗಿರುತ್ತೆ, ಅವ್ರಿಗೆ ಬೇಗ ಬರುತ್ತೆ ಅಂತ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು. ಸರಿ ಆಯಿತು ಅಂತ ಹೇಳಿ ಬಾ ನಾನು ಹೇಳ್ಕೊಡ್ತೀನಿ ಅಂತ ಮಗಳನ್ನು ಕರೆದೆ. ಇನ್ ಬಿಟ್ವೀನ್ ಅವಳು ಸ್ವಲ್ಪ ಬೇಡ ಅಂತ ಹೇಳಿದ್ದಕ್ಕೆ ಸಿಟ್ಟು ಮಾಡ್ಕೊಂಡು ಹೊರಟೋಗ್ಬಿಟ್ಟಿದ್ಲು. ಆಮೇಲೆ ಬಾ ಅಂತ ನೀಟಾಗಿ ಕನ್ವಿನ್ಸ್ ಮಾಡಿ ಪೂಸಿ ಹೊಡೆದು ಅವಳನ್ನು ಕರ್ಕೊಂಡು ಬಂದಿದ್ದಾಯಿತು. ಏನು ಅಂತಂದರೆ ಅವಳಿಗೀಗ ಈ ಹೂವನ್ನು ಹಿಡ್ಕೊಳ್ಳೋಕ್ಕೆ ತಿಳಿಯತ್ತೆ, ಅಂದರೆ ಹೇಗೆ ಹಿಡ್ಕೊಳ್ಬೇಕು ಆ ರೀತಿಯನ್ನು ಹಿಡ್ಕೊಳ್ಳೋದು ಗೊತ್ತಾಗ್ತದೆ. ಬಟ್ ಆ ದಾರವನ್ನು ನಾವು ತಿರುಗಿಸ್ಬೇಕಾದ್ರೆ ಈ ಬೆರಳು ಮೂಮೆಂಟ್ ಏನು ಮಾಡಬೇಕಲ್ವ, ಅದೊಂದು ಸೂಕ್ಷ್ಮವಾಗಿ ನಾವು ಮಾಡ್ತೀವಲ್ವ, ಆ ಒಂದು ಮೂಮೆಂಟು ಅವಳಿಗೆ ತಿಳಿತಾ ಇಲ್ಲ. ಸೊ ಒಂದೇ ಹೂವನ್ನು ಇಟ್ಕೊಂಡು ಮೊದಲಿಗೆ ಹೇಳ್ಕೊಡು ಅಂತ ಅಮ್ಮ ಹೇಳಿದರು. ಹಾಗಾಗಿ ನಾನಿಲ್ಲಿ ಒಂದೇ ಹೂವನ್ನು ಕಟ್ಟೋದನ್ನು ಹೇಳ್ಕೊಡ್ತಾ ಇದ್ದೆ. ಅದು ಕೂಡ ಸ್ವಲ್ಪ ಕಷ್ಟನೇ ಆಯಿತು. ಅಂದರೆ ಆ ಒಂದು ಸೂಕ್ಷ್ಮವಾಗಿ ನಾವು ಕೈ ಬೆರಳನ್ನು ಏನು ಮಾಡ್ತೀವಲ್ವ ಅದು ಅವಳಿಗೆ ತಿಳಿತಾ ಇರಲಿಲ್ಲ. ಆದರೂ ಕೂಡ ಒಂದೆರಡು ಟ್ರೈಯನ್ನು ಮಾಡಿದ್ಲು. ಅವರಿಗೆ ಆ್ಯಕ್ಟಿವ್ ಆಗಿ ಅವರು ಇಂಟ್ರೆಸ್ಟಿಂದ ಕಲಿತೀವಿ ಅಂತ ಬಂದಾಗ ಮತ್ತೆ ಯಾಕೆ ಅವಳಿಗೆ ಬೇಸರ ಮಾಡೋದು ಅಂತ ನಾನು ಕೂಡ ಸ್ವಲ್ಪ ಹೊತ್ತು ಅದನ್ನೇ ಹೇಳ್ಕೊಡ್ತಾ ಇದ್ದೆ. ಆಮೇಲೆ ಆಮೇಲೆ ನನಗೆ ಪೇಷನ್ಸ್ ಹೋಗೋಕ್ಕೆ ಸ್ಟಾರ್ಟ್ ಆಗೋಯಿತು. ಮೊದಲು ಮೊದಲಿಗೆ ಪೇಷನ್ಸ್ ಇರುತ್ತೆ, ಆಮೇಲೆ ಆಮೇಲೆ ಸಾಕು ಬಿಡು, ನೀನು ಸ್ವಲ್ಪ ದೊಡ್ಡೋಳಾದ್ಮೇಲೆ ಕಲಿಬೋದು, ಯಾಕೆ ಅರ್ಜೆಂಟ್ ಮಾಡ್ತೀಯಾ ಅಂತ ಹೇಳಿ ಕಳಿಸೋದೇ ಆಗಿಬಿಟ್ಟಿರತ್ತೆ. ಸೊ ಇದಕ್ಕೆಲ್ಲ ಒಂದು ಸ್ವಲ್ಪ ಒಂದು ಸ್ಕಿಲ್ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ಮಾಲೆ ಕಟ್ಟೋದು ಅಂತ ನಮ್ಗೆ ಅನಿಸುತ್ತೆ ದೂರದಿಂದ ನೋಡೋರಿಗೆ, ಬಟ್ ಅದಕ್ಕೂ ಒಂದು ಒಳ್ಳೆ ಸ್ಕಿಲ್ಲೇ ಬೇಕು. ಎಷ್ಟೋ ಜನ ಪಾಪ ಮಾಲೆಗಳನ್ನೆಲ್ಲ ಕಟ್ಟಿ ಅವರ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರಿಗೆಲ್ರಿಗೂ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಏನು ಬಿಡೋ ಒಂದು ಮಾಲೆ ಕಟ್ಟೋದು ತಾನೇ ಅಂತ ಅನಿಸುತ್ತೆ, ಬಟ್ ಅದಕ್ಕೂ ಕೂಡ ಒಂದು ಸ್ಕಿಲ್ ಬೇಕು. ಮತ್ತು ನಾನು ಕೆಲವರನ್ನು ಮಾಲೆ ಕಟ್ಟೋದು ನೋಡಿದ್ದೀನಿ, ಎಷ್ಟು ಫಾಸ್ಟಾಗಿ ಕಟ್ತಾರೆ ಅಂದರೆ ತುಂಬಾ ಫಾಸ್ಟಾಗಿ ಎಷ್ಟೆಷ್ಟೋ ಮೀಟ್ರ್ಗಟ್ಟಲೆ ಮಾಲೆಯನ್ನು ಕಟ್ತಾರೆ. ಸೊ ಹೀಗೆ ಪ್ರತಿಯೊಂದು ಕೂಡ ಒಂದು ಸ್ಕಿಲ್. ನೋಡೋರಿಗೆ ಏನು ಇಷ್ಟೇ ಅಂತ ಅನ್ನಿಸ್ಬೋದು, ಬಟ್ ಅದು ಮಾಡೋರಿಗೆ ಗೊತ್ತಿರುತ್ತೆ. ಸೊ ನೋಡಿ, ನಾನಿಲ್ಲಿ ಮಗಳಿಗೆ ಒಂದೇ ಹೂವನ್ನು ಫಸ್ಟು ನೀನು ಕಟ್ಟಿ ಕಲ್ತ್ಕೊ ಅಂತ ಹೇಳ್ತಿದ್ದೀನಿ. ಸೊ ಅವಳು ಅದನ್ನು ಕೂಡ ಟ್ರೈ ಮಾಡ್ತಿದ್ದಾಳೆ. ಇನ್ನು ಪ್ರತಿದಿನ ನಾನು ಮಾಲೆ ಕಟ್ಟಬೇಕಾದ್ರೆ ಆರಾಮಾಗಿ ಒಬ್ಬಳೇ ಕೂತ್ಕೊಂಡು ಕಟ್ತೀನಿ ಅಂತ ಅಂದ್ಕೊಳ್ಳೋದು ಸುಳ್ಳು. ಯಾಕಂದರೆ ಇನ್ಮೇಲೆ ಡೈಲಿ ಮಗಳು ಬರ್ತಾಳೆ, ಅಮ್ಮ ನನಗೂ ಹೇಳ್ಕೊಡ್ತೀನಿ ಹೇಳಿದ್ಯಲ್ಲ, ಪ್ರಾಮಿಸ್ ಮಾಡಿದ್ಯಲ್ಲ, ಹೇಳ್ಕೊಡು ಅಂಥೇಳಿ. ಸೊ ಅಂತೂ ಫೈನಲಿ ಮಗಳು ಸಾಕು ಅಂತ ಹೋದ್ಲು. ನಾನು ಕೂಡ ಇಲ್ಲಿ ಮಾಲೆಯನ್ನು ಕಟ್ಟಿ ಮುಗಿಸ್ಕೊಂಡೆ. ನೋಡಿ, ಇಷ್ಟುದ್ದ ಮಾಲೆ ಆಗಿದೆ. ಎಷ್ಟು ಪರಿಮಳ ಅಂದರೆ ಇದಕ್ಕೆ ಅಮ್ಮ ಮಾತ್ರ ಮುಡ್ಕೊಳ್ತಾರೆ, ಯಾಕಂದರೆ ನಮಗೆ ಅಥವಾ ತಂಗಿಗೆ ಇದು ತಲೆನೋವು ಬಂದುಬಿಡತ್ತೆ. ಇದಾದಮೇಲೆ ನಾನು ಮಗಳ ಹತ್ರ ಒಂದು ವೀಡಿಯೋವನ್ನು ಮಾಡಿಸೋಣ ಅಂತ ಅವಳನ್ನು ಫುಲ್ಲು ರೆಡಿ ಎಲ್ಲ ಮಾಡಿಬಿಟ್ಟು ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೆ. ಬೇಸಿಗೆ ರಜದ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಶ್ರುತಿ ಅಂಥೇಳಿ ನನ್ನ ಫ್ರೆಂಡ್ ಒಬ್ಬಳು ಬಾಲರ ಅಂಗಳ ಅಂತ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದಾಳೆ. ಹಾಗೆ ಅಲ್ಲಿ ಒಂದು ಕಾಂಟೆಸ್ಟ್ ಕೂಡ ನಡೆಸ್ತಾ ಇದ್ಲು. ಬೇಸಿಗೆ ರಜದ ಬಗ್ಗೆ ಮಕ್ಕಳ ಹತ್ರ ಒಂದು ನಿಮಿಷದ ಏನಾದರೂ ಮಾತಾಡಿಸಿ ಕಳಿಸ್ಕೊಡು ಅಂತ ಕೇಳ್ತಿದ್ಲು. ಸೊ ಆಯಿತು, ಮಕ್ಕಳಿಗೂ ಹೇಗಿದ್ರು ರಜೆ ಅಲ್ವಾ, ಒಂದು ಆ್ಯಕ್ಟಿವಿಟಿ ಆಯಿತು ಅಂಥೇಳಿ ಅವ್ರ ಹತ್ರನೂ ಕೂಡ ಮಾಡಿಸ್ದೆ. ಹಾಗೆ ಇದ್ರ ವೀಡಿಯೋ ನೆಕ್ಸ್ಟ್ ಯಾವಾಗಾದ್ರು ಪೋಸ್ಟ್ ಮಾಡ್ತೀನಿ. ಅದೆಲ್ಲ ಮಾಡಿ ನಾನು ಕೆಳಗೆ ಬರೋ ಅಷ್ಟರಲ್ಲಿ ಅಪ್ಪ ಇಲ್ಲಿ ಈ ಸಲ ಆಪೂಸ್ ಮಾವಿನ ಹಣ್ಣನ್ನು ತೊಗೊಂಡು ಬಂದಿದ್ದರು. ಅದು ತಂದು ಒಂದು 2-3 ದಿನ ಆಗಿತ್ತು, ಬಟ್ ಹಣ್ಣಾಗಿರಲಿಲ್ಲ, ಹಾಗೆ ಹಣ್ಣು ಹಾಕೋಕೆ ಇಟ್ಟಿದ್ವಿ. ಈಗ ಒಂದು 2-3 ಆಗೋಷ್ಟು ಹಣ್ಣು ಆಗ್ತಿತ್ತು. ಹಾಗಾಗಿ ಅದನ್ನೆಲ್ಲ ತೆಗೆದು ನೆಕ್ಸ್ಟು ಮಕ್ಕಳಿಗೆ ಅದನ್ನು ಹೆಚ್ಚು ಕೊಟ್ಬಿಟ್ಟೆ. ಮಕ್ಕಳಿಗೆ ಆ್ಯಕ್ಚುಲಿ ಸ್ನಾನಕ್ಕಿಂತ ಮುಂಚೆನೇ ಮಾವಿನ ಹಣ್ಣು ಕೊಟ್ಟರೆ ಅವ್ರ ಡ್ರೆಸ್ ಗಲೀಜಾದರೂ ನಾವು ಚೇಂಜ್ ಮಾಡ್ಕೊಳ್ಬೋದು. ಸ್ನಾನ ಆದಮೇಲೆ ಸ್ವಲ್ಪ ಕೊಳೆ ಮಾಡಿಕೊಂಡ್ರೆ ಬೇಜಾರು ಅನಿಸುತ್ತೆ. ಅದಕ್ಕೆ ನಾನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡಿಕೊಟ್ಟೆ, ವಿತ್ ಸ್ಪೂನಲ್ಲಿ ತಿನ್ಬಹುದು ಅಂತ ಹೇಳಿ. ಇದಾದಮೇಲೆ ಊಟ ಎಲ್ಲ ಆಯಿತು. ಮಕ್ಕಳು ಮಧ್ಯಾಹ್ನ ಆ್ಯಸ್ ಯೂಶುವಲ್ ಮಲ್ಕೊಂಡಿಲ್ಲ. ನಮ್ಮ ಮೇಕಪ್ ಬ್ಯಾಗನ್ನೆಲ್ಲ ತೊಗೊಂಡು ಅಲ್ಲಿರುವಂಥ ಕ್ಲಿಪ್ಪನ್ನೆಲ್ಲ ಈ ರೀತಿಯಾಗಿ ಡೆಕೋರೇಟ್ ಮಾಡಿ ನಮಗೆ ಬರಬೇಡಿ ಬರಬೇಡಿ ರೂಮಿಗೆ ಬರಬೇಡಿ ಅಂತ ಹೇಳ್ತಿದ್ರು. ಸರಿ ಏನೋ ಆಟ ಆಡ್ಕೊತಿದ್ದಾರೆ ಅಂತ ಸುಮ್ಮನಾದ್ವಿ. ಆಮೇಲೆ ಇದೆಲ್ಲ ಪ್ರಿಪ್ರೇಷನ್ ಆದಮೇಲೆ ನಮ್ಮನ್ನು ಕರೆದಾಗ ಈ ರೀತಿ ನಮಗೆ ಸರ್ಪ್ರೈಸ್ ಕಾದಿತ್ತು. ಇದಾದಮೇಲೆ ಸಂಜೆ ಹೊತ್ತಿಗೆ ನನ್ನ ತಂಗಿ ಮಗಳು ಕೂಡ ರೆಡಿ ಆದಳು. ಅವಳು ಕೂಡ ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತೀನಿ ಬೇಸಿಗೆ ರಜಾ ಕಾಂಟೆಸ್ಟ್ನಲ್ಲಿ ಅಂತ ಹೇಳಿ ಅವಳು ಕೂಡ ಬಂದಳು. ಸೊ ಅವಳದ್ದು ಕೂಡ ವೀಡಿಯೋ ಮಾಡ್ತಾಯಿದ್ದೀವಿ. ಸೊ ನಾವೆಲ್ಲರೂ ಇಲ್ಲಿ ಆಡಿಯನ್ಸು. ಅವಳು ಪುಟ್ ಪುಟಾಣಿಯಾಗಿ ಕ್ಯೂಟ್ ಕ್ಯೂಟಾಗಿ ಹೇಳೋದನ್ನು ನೋಡೋಕ್ಕೆ ಒಂಥರ ಖುಷಿ. ಒಂದೊಂದೇ ಲೈನ್ಸನ್ನು ಪೋಣಿಸಿ ಪೋಣಿಸಿ ಅವಳು ಕೂಡ ಚೆನ್ನಾಗಿ ಹೇಳಿ ವೀಡಿಯೋ ಮಾಡಿದ್ಲು. ನೆಕ್ಸ್ಟ್ ಯಾವಾಗಾರು ಅದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಈಗ ಸಂಜೆ ಆಗ್ತಿದೆ. ಹಾಗೆ ಮನೆ ಹತ್ರ ಒಂದು ಈಶ್ವರನ ಗುಡಿ ಇದೆ. ಅಲ್ಲಿ ಇವತ್ತು ಹನುಮಾನ್ ಜಯಂತಿ ಆಗಿತ್ತಲ್ವ, ಹಾಗಾಗಿ ಅಲ್ಲಿ ಅನ್ನಪ್ರಸಾದ ಎಲ್ಲ ಇತ್ತು. ಮಧ್ಯಾಹ್ನಕ್ಕೆ ನಾವೇನು ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಸಂಜೆ ಅಟ್ಲೀಸ್ಟ್ ನಾವು ಹೋಗಿ ಒಂದು ಕೈ ಮುಗಿದು ಬರೋಣ ಅಂತ ಅಮ್ಮ ಹೇಳ್ತಾಯಿದ್ರು. ಹಾಗಾಗಿ ಇಲ್ಲೆಲ್ಲರೂ ರೆಡಿಯಾಗಿ ಈ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಇಲ್ಲಿ ಈ ದೇವಸ್ಥಾನನೂ ಅಷ್ಟೇ, ಒಂದು ಚಿಕ್ಕ ಗುಡಿ ಇತ್ತು ಮುಂಚೆ, ಇವಾಗ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ರಸ್ತೆಯಲ್ಲಿ ಹೋಗ್ತಾ ಆ ಕಡೆ ಈ ಕಡೆ ನೋಡ್ತಾ ಯಾವ ಮನೆ ಎಷ್ಟು ಕಟ್ಟಿದ್ದಾರೆ, ಮುಂಚೆ ಹೇಗಿತ್ತು ಅಂತೆಲ್ಲ ಮಾತಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಒಂದೊಂದೇ ಡೆವಲಪ್ಮೆಂಟ್ಸ್ ಆಗ್ತಿರತ್ತೆ ಪ್ರತಿ ಸರಿ ಬಂದಾಗ್ಲೂ ಈ ಮನೆಗಳಲ್ಲಿ. ನೆಕ್ಸ್ಟ್ ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ಬಂದಿದ್ದಾಯಿತು. ಇಲ್ಲಿ ಲೈಟಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದರು. ಮಧ್ಯಾಹ್ನ ಸಾಕಷ್ಟು ರಶ್ ಇತ್ತಂತೆ. ಹಾಗೆ ಈ ದೇವಸ್ಥಾನದ ಅಡುಗೆ ಕೂಡ ಅಪ್ಪನೇ ಮಾಡಿದರು. ಹಾಗಾಗಿ ಅವರು ನಮಗೆ ಪಾಯಸದ ಪ್ರಸಾದ ಎಲ್ಲ ಮನೆಗೆ ತಂದು ಕೊಟ್ಟಿದ್ದರು. ಸೊ ಹಾಗಾಗಿ ಮತ್ತೆ ಇನ್ನು ಅನ್ನ ಪ್ರಸಾದ ಅಂಥೇಳಿ ನಾವು ಬರೋಕ್ಕೆ ಹೋಗಿಲ್ಲ. ಸೊ ಇಲ್ಲಿ ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ದೇವಸ್ಥಾನ ನೋಡ್ಬೋದು ನೀವು, ಇದು ಹಾಲೇಶ್ವರ ಶಿವ ಮಂದಿರ ಅಂಥೇಳಿ. ಇಲ್ಲಿ ನಾವು ದೇವರಿಗೆಲ್ಲ ಕೈ ಮುಗಿದು ಎಲ್ಲ ಮಾಡಿದ್ದಾಯಿತು. ಈ ದೇವಸ್ಥಾನಕ್ಕೆ ಹೋದಾಗ ಮಕ್ಕಳಿಗಂತೂ ಫುಲ್ ಆಟ ಆಡೋಕ್ಕೆ ಚೆನ್ನಾಗಾಗತ್ತೆ. ಯಾಕಂದರೆ ಓಪನ್ ಓಪನ್ ಸ್ಪೇಸ್ ಇರುತ್ತಲ್ವ, ಅಲ್ಲೊಂದು ಫರ್ನಿಚರು ಇಲ್ಲೊಂದು ಫರ್ನಿಚರು ಈ ಥರ ಇರೋದಿಲ್ಲ. ಇಬ್ಬರು ಓಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ಪ್ರದಕ್ಷಿಣೆಯನ್ನೇ ಹಾಕೋದು, ಬಟ್ ಅವ್ರ ಕಾಲು ನೋಯಿಸುತ್ತೆ ಅಂತ ನಮಗೆ ಅನ್ನಿಸ್ತಾ ಇರುತ್ತೆ. ಆ ರೀತಿ ಕಂಟಿನ್ಯೂಸ್ ಓಡ್ತಾನೆ ಇದ್ದರು. ಓಡಿ ಓಡಿ ಸುಸ್ತಾಗಿಬಿಡತ್ತೆ. ಮನೆಗೆ ಬಂದ ತಕ್ಷಣವೇ ಆಲ್ಮೋಸ್ಟ್ ನಿದ್ರೆ ಬರೋ ಹಂಗೆ ಮಾಡ್ತಾಯಿದ್ರು. ಸೊ ಅವರಿಗೆ ಬೇಗ ಬೇಗ ಊಟ ಹಾಕಿ ಕೊಡೋ ತನಕ ನಮಗೂ ಅರ್ಜೆಂಟ್ ಆಗಿಬಿಡತ್ತೆ. ಆ ಥರ ಮಾಡಿಬಿಡ್ತಾರೆ ಒಂದೊಂದು ದಿವಸ. ಅಷ್ಟು ಓಡಾಡ್ತಾನೆ ಆ್ಯಕ್ಟಿವ್ ಆಗಿ ಇರ್ತಾರೆ. ಒಂದು ರೀತಿಯಲ್ಲಿ ಒಳ್ಳೆಯದು, ಬೆಳಗ್ಗೆಯಿಂದ ರಾತ್ರಿ ತನಕ ಆ್ಯಕ್ಟಿವ್ ಆಗಿರ್ತಾರೆ. ರಾತ್ರಿ ಮಲಗಿದ ತಕ್ಷಣ ನಿದ್ದೆ ಬರುತ್ತೆ, ಅದೊಂದು ಖುಷಿನೇ. ಸೊ ಇವಾಗ ನೋಡಿ, ಇಲ್ಲೆಲ್ಲ ಅಲಂಕಾರ ಈ ರೀತಿಯಾಗಿ ಮಾಡಿದ್ದಾರೆ. ಕತ್ಲೆ ಆಗಿಬಿಟ್ಟಿದ್ರಿಂದ ಜಾಸ್ತಿ ಏನು ಇಲ್ಲಿ ಕಾಣಿಸ್ತಾ ಇಲ್ಲ. ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಈಗ ಅದನ್ನೆಲ್ಲ ಮಾಡಿಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ mini vlog, ಅಂದರೆ ಒಂದು ಚಿಕ್ಕ vlog ಇದು. ಸೊ ಈ vlog ನಿಮಗೆಲ್ರಿಗೂ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಎವ್ರಿ ಡೇ ಮಿನಿ ವ್ಲಾಗ್ಸನ್ನು ಕೂಡ ಪೋಸ್ಟ್ ಮಾಡ್ತಿದ್ದೀನಿ. ನನ್ನ instagram ಪೇಜನ್ನು ಕೂಡ ನೀವು ಫಾಲೋ ಮಾಡ್ಬೋದು. It's Divya Hegde ಅಂತ ಇದೆ, ಅಲ್ಲೂ ಕೂಡ ನಾನು ಮಿನಿ ವ್ಲಾಗ್ಸನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಸಿಗ್ತೀನಿ ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.